ಇನ್ನು ಕುಮಟಾ ತಾಲೂಕಿನ ಅಳಕೋಡದ ಬಳಿ ಅಘನಾಶಿನಿ ನದಿಗೆ ಅಡ್ಡಲಾಗಿ ನಿರ್ಮಿಸಲು ಉದ್ದೇಶಿಸಲಾಗಿದ್ದ ಕಿಂಡಿ ಅಣೆಕಟ್ಟು ಯೋಜನೆ ಅವೈಜ್ಞಾನಿಕವಾಗಿದ್ದು, ಕಾಮಗಾರಿಯ ಸ್ಥಳ ಬದಲಾಯಿಸುವಂತೆ ಒತ್ತಾಯಿಸಿ ಆ ಭಾಗದ ಗ್ರಾಮಸ್ಥರು ಪಂಚಾಯಿತಿ ಅಧ್ಯಕ್ಷರು ಮತ್ತು ಪಿಡಿಒ ಅವರಿಗೆ ಮನವಿ ಸಲ್ಲಿಸಿದರು.
ಅಳಕೋಡ ಗ್ರಾಮ ಪಂಚಾಯತ್ಗೆ ಸೇರಿದ ತೊಪ್ಪಲಗುತ್ತ, ಉಪ್ಪಿನಪಟ್ಟಣ, ಶಿರಗುಂಜಿ, ಚಂಡಿಹಿತ್ತಲ್, ಮಲವಳ್ಳಿ, ವಗೈರೆ ಗ್ರಾಮಸ್ಥರು ಗ್ರಾಮ ಪಂಚಾಯತ್ ಸದಸ್ಯರಾದ ವಿನಾಯಕ್ ಅಂಬಿಗ, ನಳಿನಿ ಮಹೇಂದ್ರ ನಾಯ್ಕ್, ಲಲಿತಾ ಚಂದ್ರಕಾಂತ್ ಮುಕ್ರಿ, ಮಹಾಲಕ್ಷ್ಮಿ ಕುಸುಮಾಕರ್ ಗೌಡ, ಶಶಿಕಲಾ ಅಂಬಿಗ ಇವರ ನೇತೃತ್ವದಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಕೇಸರಿ ಉದಯ್ ಕುಮಾರ್ ಜೈನ್ ಹಾಗೂ ಪಿಡಿಒ ವಿನಾಯಕ್ ನಾಯ್ಕ್ ಅವರಿಗೆ ಭೇಟಿ ಮಾಡಿ ಅಳಕೋಡನ ಅಘನಾಶಿನಿ ನದಿಗೆ ಅಡ್ಡಲಾಗಿ ನಿರ್ಮಿಸಲು ಉದ್ದೇಶಿಸಲಾದ ಕಿಂಡಿ ಅಣೆಕಟ್ಟು ಯೋಜನೆ ಕಾಮಗಾರಿಯ ಸ್ಥಳ ಬದಲಾಯಿಸುವಂತೆ ಮನವಿ ಸಲ್ಲಿಸಿದರು. ಈ ಕಿಂಡಿ ಅಣೆಕಟ್ಟಿನ ಮೂಲಕ ಕುಡಿಯುವ ನೀರಿನ ಪೂರೈಕೆಗೆ ಯೋಜನೆ ರೂಪಿಸಲಾಗಿದೆ. ಆದರೆ ಈ ಅವೈಜ್ಞಾನಿಕ ಕಾಮಗಾರಿಯಿಂದ ಹಲವಾರು ಗ್ರಾಮಗಳು ಮಳೆಗಾಲದಲ್ಲಿ ಜಲಾವೃತಗೊಳ್ಳಲಿದೆ. ನದಿ ಸಂಗಮ ಸ್ಥಳದಲ್ಲಿ ಕಿಂಡಿ ಅಣೆಕಟ್ಟು ನಿರ್ಮಿಸುವುದರಿಂದ ಆ ಎಲ್ಲಾ ಗ್ರಾಮಗಳು ನೆರೆಯಿಂದ ಮುಳುಗಡೆಯಾಗುವ ಸಾಧ್ಯತೆ ಅಧಿಕವಾಗಿದೆ. ಸುಮಾರು 500 ಎಕರೆಗೂ ಅಧಿಕ ಕೃಷಿ ಪ್ರದೇಶ ಮುಳುಗಡೆಯಾಗುವುದರಿಂದ ಬೆಳೆಗಳು ನಾಶವಾಗಿ ರೈತರ ಬದುಕು ದುಸ್ತರಗೊಳ್ಳಲಿದೆ. ನೆರೆ ಬರುವ ಪ್ರದೇಶದಲ್ಲಿ ಅಣೆಕಟ್ಟು ನಿರ್ಮಿಸಿದರೆ ಪ್ರವಾಹದ ತೀವ್ರತೆ ಇನ್ನೂ ಹೆಚ್ಚಾಗಿ ಇಡೀ ಊರೇ ಮುಳುಗಡೆಯಾದರೆ ಆಶ್ಚರ್ಯ ಪಡಬೇಕಾಗಿಲ್ಲ. ಇನ್ನು ಉಪ್ಪಿನಪಟ್ಟಣ, ಹಡಿನಗದ್ದೆ, ಮುಕ್ರಿಕೆರೆಯ ಭಾಗಗಳಲ್ಲಿ ಗುಡ್ಡ ಕುಸಿಯುವ ಸಾಧ್ಯತೆ ಇದೆ. ಸಿಹಿ ನೀರು ಮತ್ತು ಉಪ್ಪು ನೀರು ಸಂಗಮಿಸುವ ಸ್ಥಳದಲ್ಲಿ ವ್ಯತ್ಯಾಸವಾದರೆ ಮೀನಿನ ಸಂತತಿಗೆ ಮಾರಕವಾಗಲಿದೆ. ಅಣೆಕಟ್ಟು ನಿರ್ಮಾಣಕ್ಕಾಗಿ ಮಣ್ಣು ಸುರಿದಿದ್ದರಿಂದ ದೋಣಿ ಸಂಚರಿಸಲು ಸಾಧ್ಯವಾಗುತ್ತಿಲ್ಲ. ಇದರಿಂದ ಕೃಷಿ ಕಾರ್ಯಕ್ಕಾಗಿ ದೋಣಿಯ ಮೇಲೆ ಸಾಗಿಸಲಾಗುತ್ತಿರುವ ಸೊಪ್ಪು, ತರಕು, ಹುಲ್ಲು, ಕಟ್ಟಿಗೆ ಸಾಗಾಣಿಕೆಗೆ ತೊಂದರೆಯಾಗಿದೆ. ಶಿರಗುಂಜಿ ನಡುಗಡ್ಡೆಯಲ್ಲಿರುವ ಐತಿಹಾಸಿಕ ಪಾಂಡವರ ಕಲ್ಲು ಪ್ರವಾಸಿ ತಾಣಕ್ಕೆ ಪ್ರವಾಸಿಗರು ತೆರಳದಂತಾಗಿದೆ. ಬೊಗರಿಬೈಲ್ ಸೇತುವೆ ನಿರ್ಮಿಸುವಾಗ ನದಿ ಪಾತ್ರದಲ್ಲಿ ಮಣ್ಣು ಮತ್ತು ಕಾಂಕ್ರೀಟ್ ತುಂಬಿ ಈಗಾಗಲೇ ನದಿ ಪಾತ್ರದ ಆಳ ಕಡಿಮೆಯಾಗಿ ಮುಳುಗಡೆ ಪ್ರದೇಶ ಹೆಚ್ಚಾಗಿದೆ. ಈಗ ಉದ್ದೇಶಿತ ಸ್ಥಳದಲ್ಲಿ ಕಿಂಡಿ ಅಣೆಕಟ್ಟು ನಿರ್ಮಿಸಿದರೆ ಮುಂಬರುವ ಮಳೆಗಾಲದಲ್ಲಿ ನೆರೆಯ ತೀವ್ರತೆ ಜಾಸ್ತಿಯಾಗಿ ಇನ್ನಷ್ಟು ಗ್ರಾಮಗಳು ಮುಳುಗಡೆಯಾಗುವ ಸಾಧ್ಯತೆ ಅಧಿಕವಾಗಿದೆ. ಹಾಗಾಗಿ ಈ ಅಣೆಕಟ್ಟು ಯೋಜನೆಯನ್ನ ನದಿ ಪಾತ್ರದಿಂದ ಮೇಲ್ಭಾಗದ ಪ್ರದೇಶಕ್ಕೆ ಸ್ಥಳಾಂತರಿಸಿ ಗ್ರಾಮಸ್ಥರಿಗಾಗುವ ತೊಂದರೆಯನ್ನ ತಪ್ಪಿಸುವಂತೆ ನೀಡಿದ ಮನವಿಯಲ್ಲಿ ಒತ್ತಾಯಿಸಲಾಗಿದೆ. ಈ ಸಂದರ್ಭದಲ್ಲಿ ಕತಗಾಲ್ ಸೇವಾ ಸಹಕಾರಿ ಸಂಘದ ಉಪಾಧ್ಯಕ್ಷ ಮಹೇಂದ್ರ ನಾಯ್ಕ್ ಹಾಗೂ ಅಳಕೋಡ ಗ್ರಾಮ ಪಂಚಾಯತ್ ಸದಸ್ಯ ವಿನಾಯಕ್ ಅಂಬಿಗ ಮಾತನಾಡಿ, ಕಿಂಡಿ ಅಣೆಕಟ್ಟು ಯೋಜನೆ ಅವೈಜ್ಞಾನಿಕ ಕಾಮಗಾರಿಯಿಂದ ಮಳವಳ್ಳಿ, ಶಿರಗುಂಜಿ, ಉಪ್ಪಿನಪಟ್ಟಣ, ತಪ್ಪಲಗುತ್ತ, ಚಂಡಿಹಿತ್ತಲ್ ಗ್ರಾಮಗಳು ಮಳೆಗಾಲದಲ್ಲಿ ಜಲಾವೃತಗೊಳ್ಳಲಿದೆ. ಕುಡಿಯುವ ನೀರಿನ ಯೋಜನೆ ಕಾಮಗಾರಿಗೆ ನಮ್ಮ ವಿರೋಧವಿಲ್ಲ, ಆದರೆ ಸ್ಥಳವನ್ನ ಬದಲಾಯಿಸಬೇಕು. ನಮ್ಮ ಮನವಿಯನ್ನ ಧಿಕ್ಕರಿಸಿ ಅದೇ ಸ್ಥಳದಲ್ಲಿ ಕಾಮಗಾರಿ ಆರಂಭಿಸಿದರೆ ಉಗ್ರ ಹೋರಾಟ ಕೈಗೊಳ್ಳುತ್ತೇವೆ ಎಂದು ಎಚ್ಚರಿಸಿದರು.
ಉಪ್ಪಿನಪಟ್ಟಣ ಇದಕ್ಕೆ ಸಮೀಪ ಕಿಂಡಿ ಅಣೆಕಟ್ಟು ನಿರ್ಮಾಣ ಮಾಡಿ ಇಲ್ಲಿಂದ ಸಿಹಿ ನೀರನ್ನು, ಅಂದರೆ ಕುಡಿಯುವ ನೀರನ್ನು ಬೇರೆ ಗ್ರಾಮ ಪಂಚಾಯತ್ಗಳಿಗೆ ಲಿಫ್ಟ್ ಮಾಡುವಂಥ ಯೋಜನೆ ಅಂತ ನಮ್ಮ ಈಗಾಗಲೇ ನಮ್ಮ ಸದಸ್ಯರುಗಳ ಮೂಲಕ ನಮ್ಮ ಗಮನಕ್ಕೆ ಬಂದಿರ್ತದೆ. ಈ ಯೋಜನೆಗಳಿಂದ ಇಲ್ಲಿಯ ನದಿ ಪಾತ್ರದಲ್ಲಿ ವಾಸಿಸುವ ಅನೇಕ ಹೊಲಗದ್ದೆಗಳಿಗೆ, ಅಲ್ಲಿ ರೈತರಿಗೆ ಸಂಪೂರ್ಣವಾಗಿ ತೊಂದರೆ ಆಗ್ತಾ ಇದೆ. ಈ ಒಂದು ಯೋಜನೆಯನ್ನು ತಕ್ಷಣ ಕೈ ಬಿಡಬೇಕು. ಈ ಯೋಜನೆಗೆ ನಾವು ಸಂಪೂರ್ಣ ಸಹಕಾರ ಕೊಡ್ತೇವೆ. ಆದರೆ ಈ ಸ್ಥಳವನ್ನು ಬಿಟ್ಟು ಉಳಿದ ಸ್ಥಳದಲ್ಲಿ ಮೇಲ್ಭಾಗದಲ್ಲಿ ಒಳ್ಳೆಯ ಅವಕಾಶವಿದೆ. ಆ ಒಂದು ಅವಕಾಶವನ್ನು ಸದ್ಬಳಕೆ ಮಾಡಿಕೊಂಡು ನೀರು ಕೊಡುವಂಥ ಯೋಜನೆ ಬೇಕು. ನೀರು ಕೊಡುವಂಥ ಯೋಜನೆ ಒಳ್ಳೆಯದು, ಅದನ್ನು ಮಾಡಿ. ಆದರೆ ಈ ಜಾಗವನ್ನು ಬಿಟ್ಟು ಬೇರೆ ಜಾಗದಲ್ಲಿ ಮಾಡಬೇಕಾಗಿ ವಿನಂತಿಸಿಕೊಳ್ತೇವೆ.
23ನೇ ತಾರೀಕಿನ ಮನವಿ ಕೊಡುವಂತ ಹೇಳುವ ಅಷ್ಟರಲ್ಲಿ ಮೇಲೆ ಸಿರ್ಸಿ ಸಿದ್ದಾಪುರ ಅತಿ ಮಳೆ ಹೆಚ್ಚಾಗಿ ಇಲ್ಲಿ ಎಲ್ಲ ಮುಳುಗಡೆ ಆಗ್ಬಿಡ್ತು. ಚಂಡಿಕಾ ನದಿ ಸೇತುವೆ ಮೇಲೆ ಕನಿಷ್ಠ 9 ಫೂಟ್ ನೀರ, 8ರಿಂದ 9 ಫೂಟ್ ನೀರಾಗಿದೆ. ಸಿರಿಗುಂಜಿ ಹಳದಿಗಂಡಿ ಹತ್ರ ಕನಿಷ್ಠ 5 ಫೂಟ್ ನೀರಾಗಿದೆ. ಅದಲ್ಲದೆ ಮತ್ತೆ ಅಲ್ಲಿ ನಮ್ಮ ಸಿರಿಗುಂಜಿ ಇನ್ನೊಂದು ಕಡೆ ವಸಂತ ಭಟ್ರ ಮನೆ ಹತ್ರ ಸಹಿತ PW road ಎಲ್ಲ ಮುಳುಗಡೆ ಆಗಿದೆ. ಅದನ್ನ ಈಚೆಯಿಂದ ಆಚೆ ಯಾರೋ ಇವರು ನೋಡಲ್ ಅಧಿಕಾರಿ ಆರೋಪಿ ಅವರು ಕೂಡ ಮತ್ತು ಪಂಚಾಯತ್ ಅಧಿಕಾರಿಗಳು ಹೋಗಿದ್ರು. ಎಲ್ಲ ಕಡೆಯಲ್ಲೂ ನಿಂತು ಫೋಟೋವನ್ನು ಹೊಡ್ಕೊಂಡು ಬಂದಿದ್ದಾರೆ. ಪ್ರತಿಯೊಂದು ಕಡೆಗೂ ಅವರು ಕೂಡ ಮನೆಯಿಂದ ಜನ ಮೇಲ್ಗಡೆ ಸೇರಿಸಲು ಬಹಳ ಕಷ್ಟಪಟ್ಟಿದ್ದಾರೆ. ನಾನು ಕೂಡ ಮತ್ತೆ ನಮ್ಮ ಊರಿನ ಜನರನ್ನೆಲ್ಲ ತಕೊಂಡು ನನ್ನ ಸ್ವಂತ ದೋಣಿಯಿಂದ ಕನಿಷ್ಠ ಒಂದು 20-30 ಮನೆಗಳ ಸಾಮಗ್ರಿಗಳನ್ನು ಎಲ್ಲ ಮೇಲೆ ಹಾಕೋದ್ರಲ್ಲಿ ನಮ್ಮ ಜನವನ್ನು ಸಹಕಾರ ಮಾಡಿದ್ದಾರೆ. ನಮ್ಮ ದೋಣಿ ಮೂಲಕ ಅದನ್ನು ಎಲ್ಲರಿಗೂ ಹೆಲ್ಪ್ ಆಗಿ. ಅದೇ ರೀತಿ ಈ ಕತಗಾದಲ್ಲೂ ಸಹಿತ ಈ ಬ್ಯಾಂಕ್ನ ಬಾಜುಗೂ ಸಹಿತ ರಸ್ತೆ ಮುಳುಗಡೆಯಾಗಿದೆ. ಇದು ಇನ್ನೂ ಮುಳುಗಡೆ ಆಗಿದ್ದ ಜಾಗ. ಇದು ಈ ಕಾರಣ ಏನು ಕೇಳಿದ್ರೆ ನಮ್ಮ ಈ ನಮ್ಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಮಳೆ ಕಡಿಮೆ. ಸಿರ್ಸಿ ಸಿದ್ದಾಪುರ ಮಳೆಯಿಂದ ಇಷ್ಟೆಲ್ಲ ಒಂದು ಮಳೆ ಆಗಿದೆ. ಯಾಕಂದ್ರೆ ಅಲ್ಲಿಂದ ನೀರು ಬಂದು ಇಷ್ಟೆಲ್ಲ ಮಳೆ ಆಗಿದೆ ಅಂದ್ರೆ ಇಲ್ಲೂ ಮಳೆ ಇದ್ರೆ ಏನಾಗ್ಬೋದಿತ್ತು. 2008 ಇಲ್ಲೂ ಮಳೆ ಇತ್ತು, ಅಲ್ಲೂ ಮಳೆ ಇತ್ತು, ಆದ್ರೆ ಇಷ್ಟೆಲ್ಲ ನೀರು ತುಂಬ್ತಾ ಇರಲಾಗಿತ್ತು.
ಈ ಸಂದರ್ಭದಲ್ಲಿ ಗಜಾನನ್ ಗೌಡ, ಮಾಸ್ತಿಗೌಡ, ನರಸಿಂಹ ಭಟ್, ಶಂಕರ್ ಅಂಬಿಗ, ಪರಮೇಶ್ವರ್ ಅಂಬಿಗ, ಶ್ಯಾಮ್ ಫರ್ನಾಂಡಿಸ್, ಚಂದ್ರಕಾಂತ್ ಮುಕ್ರಿ, ಕುಸುಮಾಕರ್ ಗೌಡ, ರಾಜೇಶ್ ಹರಿಕಂತ್ರ, ನಾಗೇಶ್ ಮುಕ್ರಿ, ಮಹೇಶ್ ಮುಕ್ರಿ ಸೇರಿದಂತೆ ನೂರಾರು ಗ್ರಾಮಸ್ಥರು ಉಪಸ್ಥಿತರಿದ್ದರು.